ತುಂಗಭದ್ರಾ ವ್ಯಾಪ್ತಿಯ ಪ್ರದೇಶದ ರೈತ ಬಾಂಧವರಿಗೆ ನಮಸ್ಕರಿಸುತ್ತಾ, ಇವತ್ತೇನು ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶ ವ್ಯಾಪ್ತಿಯ ತುಂಗಭದ್ರಾ ನದಿಯಲ್ಲಿ ಇವತ್ತು ಡ್ಯಾಮಿನಲ್ಲಿ 80 TMC ನೀರಿದ್ದು, ಅದರಲ್ಲಿ ಕರ್ನಾಟಕ ಭಾಗದ 47 TMC ಕೂಡ ಕರ್ನಾಟಕದ ಭಾಗದ ನೀರಿದೆ. ಅದರ ಜೊತೆಗೆ ಇನ್ನೂ ಹೊಳೆಹರಿವು ಇನ್ನು ಸುಮಾರು 40ರಿಂದ 50 TMC ನೀರು ಹೊಳೆಹರಿವು ಬರತಕ್ಕಂತ ಸಾಧ್ಯತೆಗಳು ಕೂಡ ತಜ್ಞರೇ ಕೊಟ್ಟಿರ್ತಕ್ಕಂಥ ವರದಿ ಇದೆ. ಅದರ ಜೊತೆಗೆ ಇವತ್ತೇನು ನೀರು ಈಗ ತುಂಬಿರ್ತಕ್ಕಂಥ 80 TMC ನೀರನ್ನ, 80 TMC ನೀರಿನಲ್ಲಿ ಅದರಲ್ಲಿ ಮಿನಿಮಮ್ ಅದು ರಿಪೇರಿ ಮಾಡ್ಬೇಕಾತಂದ್ರೆ 40 TMC ನೀರು ಇರಲೇಬೇಕು. 40 ನೀರು TMC ಖಾಲಿ ಆಗೋವರೆಗೂ ನಾವು ರಿಪೇರಿ ಮಾಡಕ್ಕಾಗಲ್ಲ ಅಂತಂದೇಳಿ ಅವತ್ತೇನು ಆಪತ್ ಬಾಂಧವಾಗಿ ಬಂದಿರತಕ್ಕಂಥ ಕನ್ನಯ್ಯ ನಾಯ್ಡು ಅವರು ಕೂಡ ಇದನ್ನು ವರದಿಯನ್ನು ಏನು ತಜ್ಞರು ಕೂಡ ವರದಿಯನ್ನು ಕೊಟ್ಟಿದ್ದಾರೆ. ಅದರಂತೆ ಇವತ್ತು ಕನ್ನಯ್ಯ ನಾಯ್ಡು ಅವರು ಹೇಳ್ತಾರೆ, 40 TMC ನೀರಿದ್ದಾಗ ನಾವು ರಿಪೇರಿ ಮಾಡಬಹುದು, ಅದು 3 ತಿಂಗಳು ಒಳಗಡೆ ನಾವು ರಿಪೇರಿ ಮಾಡಬಹುದು ಅನ್ನೋ ತರನ ಒಬ್ಬ ತಜ್ಞ ಕೊಡ್ತಕ್ಕಂಥ ಹೇಳಿಕೆ ಇದೆ. ಆದರೆ ಇವತ್ತು ಡ್ಯಾಮ್ನಲ್ಲಿ 40 TMC, 80 TMC ನೀರಿದೆ. ಆ 80 TMC ಅನ್ನ ಈ ಭಾಗದ ರೈತರಿಗೆ ಏನು ಅನ್ನ ಬೆಳೆಯಕ್ಕೆ, ಇವತ್ತಿನ ಬೆಳೆ ಬೆಳೆಯಕ್ಕೆ, ಮೂರು ರಾಜ್ಯದ ರೈತರಿಗೆ ಬೆಳೆ ಬೆಳೆಯಕ್ಕೋಸ್ಕರ ನೀವು ಬಿಟ್ಕೊಡ್ಬೇಕು ಮತ್ತೆ ರೈತರಿಗೆ ಬೆಳೆಸ್ಬೇಕು. ಅದರ ಜೊತೆಗೆ ಇವತ್ತೇನು ತಂಗಡಿಗೆ ಅವರೇನು ಹೇಳಿದಾರಲ್ವಾ, ಮೂರು ಜಿಲ್ಲೆಗಳಿಗೆ ಸುಪ್ರೀಂ ಅನ್ನೋ ತರ ನಾ ಎರಡನೇ ಬೆಳೆಗೆ ನೀರಿಲ್ಲ ಅಂತ. ಎಲ್ಲರೂ ಕೂಡ ಇವತ್ತು ನಾವು ಅನ್ನ ಬೆಳೆದ್ರೆ ಜಗತ್ತಿಗೆ ಅನ್ನ ಸಿಗೋದು. ನಾವು ರೈತರು ಕಂಗಾಲಾದ್ರಪ್ಪ ಅಂದ್ರೆ ಯಾರು ಇರಲ್ಲ. ನಾವು ರೈತರಿಂದ ಆಗ್ಬೇಕು. ರಾಜಕಾರಣವನ್ನೆಲ್ಲ ಬದಿಗೆ ಒತ್ತಿರಿ. ರಾಜಕೀಯ ಎಲ್ಲಾ ಪಕ್ಷದವರು ತಿನ್ಬೇಕಾಗಿದ್ದ ಅನ್ನ, ಎಲ್ಲಾ ಪಕ್ಷದವರು ಬೆಳಿಬೇಕಾಗಿದ್ದ ಅನ್ನನೇ ಬೆಳಿತೀವಿ. ಈ ಭಾಗದ ರೈತರಿಗೆ ಎಲ್ಲಾ ಪಕ್ಷಾತೀತವಾಗಿ ಬಂದು ಕೈ ಜೋಡಿಸಿ ಕೇಳ್ಕೊಳ್ತಾ ಇದ್ದೀನಿ, ಕೈ ಜೋಡಿಸಿ ಕೇಳ್ಕೊಳ್ತಾ ಇದ್ದೀನಿ. ಎಣ್ಣೆ ಬೆಳೆಗೆ ನೀರು ಕೊಡ್ರಿ. ನೀರ್ ಇಲ್ಲದಿದ್ರೆ ನಾವು ಕೇಳ್ತಾ ಇದ್ದಿಲ್ಲ. ಈಗ ಆಲ್ರೆಡಿ ಡ್ಯಾಮಿನಲ್ಲಿ ನೀರ್ ಅದಾವ. ಆದ್ದರಿಂದ ದಯವಿಟ್ಟು ನಮಗೆ ನೀರ್ ಕೊಡ್ರಿ. ನಮ್ಮ ರೈತರಿಗೆ ನಾವೇ ನಿಮ್ಗೇನು ಸರ್ಕಾರಕ್ಕೆ ನಾವೇನು ಸಾಲ ಕೇಳಲ್ಲ, ಸರ್ಕಾರ ಪುಷಟ್ ಅಂತ ಹೇಳಲ್ಲ. ನಮ್ಮ ಭಾಗದಲ್ಲಿರ್ತಕ್ಕಂಥ ಈಗ ತುಂಬಿರ್ತಕ್ಕಂಥ ಗಂಗೆ ಮಾತೆಯನ್ನ ನಮಗೆ ಕೊಡ್ತಕ್ಕಂಥ ಕೆಲಸ ಮಾಡ್ರಿ. ನಮ್ಮ ರೈತರನ್ನ ಕಂಗಲಿಸ್ತಾ ಕಂಗಾಲು ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು ಅಂತಂದೇಳಿ ಈ ಮೂಲಕ ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ಜಲಸಂಪನ್ಮೂಲ ಸಚಿವ ಮಾನ್ಯ DK Shivakumar ಅವರಿಗೆ ಕೈ ಮುಗಿದು ಕೇಳ್ತಾ ಇದ್ದೀನಿ. ನಮಗೆ ಎರಡನೇ ಬೆಳೆಗೆ ನೀರ್ ಬಿಡ್ರಿ, ನೀರ್ ಬಿಡ್ರಿ, ನೀರ್ ಬಿಡ್ರಿ ಮತ್ತು ನೀರ್ ಬಿಡ್ರಿ ಅಂತ ಮತ್ತೊಂದ್ಸಲ ಕೇಳ್ತಾ ನಮ್ಮ ರೈತರನ್ನ ಉಗ್ರ ಹೋರಾಟಕ್ಕೆ ಎಳೆ ತರುವಂತ ಕೆಲಸ ಮಾಡಬೇಡ್ರಿ ಅಂತ ಈ ಮೂಲಕ ಕೇಳ್ಕೊಳ್ತೇನೆ.